ಸರ್ ಆಗಿದೆ. ಹೌದು. ಸರ್ ನಮಸ್ಕಾರ, ನಿಮ್ಮ ಹೆಸರೇನು ಸರ್? I D card ಹಾಕಿಲ್ಲ, I D card ಹಾಕೊಳ್ಳಿ. ಕೆ ಆರ್ ಎಸ್ ಪಾರ್ಟಿಯಿಂದ ನಾವು, ಕೆ ಆರ್ ಎಸ್ ಪಾರ್ಟಿಯಿಂದ. ಅಣ್ಣ
ಹ್ಮ್ ಏನ್ರಿ ಇದು ನಿಮ್ದು ಪಕ್ಷ?
ಸರ್ ಇದೆ
ನಿನ್ನೆ ನಿಮ್ಮಲ್ಲಿ ಒಬ್ರು ಎಂಪ್ಲಾಯಿ ಒಂದು ಸರ್ಟಿಫೈಡ್ ಕಾಪಿಗೋಸ್ಕರ ಫೈವ್ ಹಂಡ್ರೆಡ್ ರುಪೀಸ್ ಕಲೆಕ್ಟ್ ಮಾಡ್ಕೊಂಡು ಕೊಟ್ಟಿದ್ದಾರೆ. ಅದು ವಿಡಿಯೋ ರೆಕಾರ್ಡ್ ಇದೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರ ಅಂತ ಹೇಳಿ ತೋರಿಸು, ವಿಡಿಯೋ ತೋರಿಸು.
ಯಾರು ಯಾರು ಇಸ್ಕೊಂಡ್ರು ಸರ್? ಯಾರು ತೋರ್ಸು?
ಈಗ ಏನಾಗಿದೆ, ಸರ್ಕಾರನ ಹೊರೆ ಮಾಡ್ತಾ ಇದೆ ಸಾರ್ವಜನಿಕರಿಗೆ.
ನೋಡು,
ಹತ್ತು ರೂಪಾಯಿ ಆಗೋದು ನೂರು ರೂಪಾಯಿ ಆಗಿದೆ ಸ್ಟ್ಯಾಂಪ್ ಪೇಪರ್ಸ್ ಎಲ್ಲ, ಇಪ್ಪತ್ತು ರೂಪಾಯಿ ಆಗೋದು ನೂರು ರೂಪಾಯಿ.
ಅವರು ಹೇಳಿದ್ದಾರೆ ಒಳಗಡೆ ಕೊಡಬೇಕು ನಾವು ಅಂತ ಹೇಳಿ.
ಸಾರ್ವಜನಿಕರಿಗೆ ಇದೇ ಆಗಿಬಿಡ್ತಂದ್ರೆ ಎಲ್ಲರೂ ಇಸ್ಕೊಳೋರೆ, ಕೊಡೋದು ಹೆಂಗೆ?
ವಿಡಿಯೋ ವಿಡಿಯೋ
ಇಸ್ಕೊಂಡಾರ ಸರ್ ಹೊರಗ್ನಾರ?
ನಿಮ್ಮದೇ ಕಂಪ್ನಿ ಎಂಪ್ಲಾಯಿ ಅಂತ ಹೇಳ್ತಾರೆ ಅವರು.
ಸರ್, ಇಲ್ಲೇ ಇದ್ದಾರೆ, ಚೇಂಬರ್ನಾಗ ಇದ್ದಾರೆ ನೋಡಿ ಸರ್.
ಔಟ್ಸೋರ್ಸ್ ಅಂತೆ ನಿಮ್ಮಲ್ಲಿ ನಿಮ್ಮಲ್ಲಿ ಔಟ್ಸೋರ್ಸ್ ಅಂತ ನೋಡ್ರಿ.
ಮಾತಾಡಿದಾರೆ ನೋಡ್ರು.
ಕೇಸ್ ಒಟ್ಟು ಮಾಡ್ಕೊಳಕ್ಕೆ.
ನೀವೇನ ಕೊಟ್ಟಿದ್ದು ನಿನ್ನೆ ನಿನ್ನೆ ನೀವು.
ಹ್ಞೂ ಹೇಳಿ ಹೇಳಿ ಹೇಳಿ.
ಸರ್, ಯಾರು ನಿಮ್ಮಲ್ಲಿ ಔಟ್ಸೋರ್ಸ್ ಅವ್ರ ಎಂಪ್ಲಾಯ್?
ಹಾಂ, ಎಂಪ್ಲಾಯ್ ಔಟ್ ಔಟ್ಸೋರ್ಸ್ ಹೇಳ್ರಿ ಹೇಳ್ರಿ.
ಈಗ ಅವನು ಫೈವ್ ಹಂಡ್ರೆಡ್ ರುಪೀಸು ಒಳಗಡೆ ಕೊಡಬೇಕು ಅಂತೇಳಿ ಈ ಥರ ಕಸ್ಟಮರ್ಗೆ ಈ ಥರ ಮಾಡಿದರೆ ಅದೇನಂತಾರಲ್ಲ, ಬೇಲಿನೇದು ಹೊಲ ಮೇನಂಗೆ ಆಗ್ಬಿಟ್ಟೈತೆ.
ಹ್ಞೂ
ಈಗ ಅವ್ರ ಬಗ್ಗೆ ಏನು ನೀವು ದೃಷ್ಟಿಕೋನ
ಅಲ್ರಿ, ನೀವು ಕಂಪ್ಲೇಂಟ್ ಕೊಟ್ರೆ ಏನೇನು ಮಾಡ್ಬೋದು ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ರಿ.
ಎಲ್ಲ ಕೊಡ್ತೀವಿ, ಕಂಪ್ಲೇಂಟ್ ಕೊಡ್ತೀವಿ
ಈಗ ನೀವು ಅವ್ರು ಅಲ್ರಿ, ನಾನು ಸಬ್ರಷ್ಟಿದ್ದು ನನ್ಗೆ ಬಂದು ನೀವು ಕೇಳ್ಬೇಕು. ಅದು ಬಿಟ್ಟು ಅವ್ನು ಯಾರೋ ಹೊರಗೆ ನಾನು ದುಡ್ಡು ಕೊಟ್ಟಿನಿ ಅಂದು ಅವನ ಮೇಲೆ ನನಗೆ ಈಗ ನನ್ನ ಏನಾರು ಕೇಳಿದ್ರೆ ಸರ್, ಅಲ್ಲ ನಾನು ಹೇಳೋದು ನಿಮಿಷ ಇವ್ರೆ, ನಮ್ಮ ಹತ್ರ ಏನು ಬಂದು ಸರ್ ನಿಮ್ಗೆ ಹೇಳಿದ್ರು ಅವ್ರು ಇಸ್ಕೊಂಡ್ರು ಅಂದ್ರೆ ನಾನು ತಪ್ಪು ಇವ್ರೆ.
ಸರ್. ನಾವು ಏನು
ಈಗ ಅವ್ರಿಗೆ ಕೊಟ್ಟಿದ್ದೀರಿ ಅಲ್ವಾ?
ಓಕೆ ಓಕೆ.
ನನ್ನ ಏನಾರು ಬಂದೇನ್ರಿ ಸರ್ ನಿಮ್ಗೆ ಹೇಳಿದ್ರು ಅವ್ರು ದುಡ್ಡು ಇಸ್ಕೊಂಡು ಸರ್ ಮಾಡ್ಕೊಡ್ರಿ ನಾನು ಬೇಕಾದ್ರೆ ಹೇಳಿದ್ರು ಕೊಡಿಸ್ಬಲ್ಲೆ. ಅದು ಬಿಟ್ಟು ಇವ್ರು ಹೊರಗೆ ಕೊಟ್ಟು ನನಗೆ ಸರ್ ನೀವು ಕೇಳಿ ನಮ್ಮ ಹೆಸ್ರು ಹೇಳಿ ಸಾಹೇಬ್ರು ಕೇಳ್ರಿ, ನಮ್ಮ ಹೆಸ್ರು ಹೇಳಿ ಹೊರ ಮಸ್ತ್ ಜನ ವಸೂಲಿ ಮಾಡ್ತಾರೆ.
ಸರ್, ನಾವು ನಿಮ್ಮ
ಅದಕ್ಕೆ ಯಾರು ಜವಾಬ್ದಾರ? ನಾನು ಜವಾಬ್ದಾರಲ್ಲ.
ಈಗ ನೀವು ಈ ಈ ಈ ಕಚೇರಿ ಮುಖ್ಯಸ್ಥರಲ್ವ, ನಿಮ್ಮ ಗಮನಕ್ಕೆ ತರೋದು ನಮ್ಮ ಜವಾಬ್ದಾರಿ, ಕೊಟ್ಟಿದ್ದೀವಿ ನಾವು.
ಆಯ್ತು ಸರ್, ಒಪ್ಪಿದ್ ಸರ್, ನೀವು ಹೇಳಿದ್ರು ಒಪ್ಪಿದ್ದು ಅಲ್ಲ ಸರ್, ನೀವು ಹೇಳಿದ್ದು ಒಪ್ಪ ಸರ್, ಸರ್ ನೀವು ಹೇಳಿದ್ದು ಒಳ್ಳೇದಾಯ್ತು, ನಾನು ಒಪ್ಕೊಂತೀನಿ.
ನೀವೇನೋ ಮಾಡಿದೀವಿ ಅಂತ ಹೇಳ್ತಾ ಇಲ್ಲ. ನಿಮ್ಮೊಬ್ಬ ನೌಕರ ಈ ಥರ ಮಾಡ್ತಾ ಇದ್ದಾನಲ್ಲ, ನಿಮ್ಮ ನಿಮ್ಮ ಗಮನಕ್ಕೆ ಹಾಕ್ಬೇಕೇನೋ, ಬೇರೆಯವ್ರಿಗೆ ಹಾಕಕ್ಕಾಗಲ್ಲ ನಾವು.
ನಮ್ಮಲ್ಲಿ ಏನು ಮಾಡ್ತಾರೆ ಅಲ್ಲ ಅಲ್ಲ, ನೀವು ಹೋಗಿ ಸರ್ ಹಿಂಗಿದೆ ಸರ್, ನಮ್ದು ಒಂದು ಕಾಪಿಗೆ ಅಪ್ಲೈ ಮಾಡಿ ಕೊಡಿಸಿ ಸರ್ ಹೇಳಿ ಇಷ್ಟು ಫೀಸ್. ಮೊನ್ನೆ ಒಬ್ಬ ಮೂವತ್ತೈದು ರೂಪಾಯಿಗೆ ಇನ್ನೂರು ರೂಪಾಯಿ ಇಸಿ ದುಡ್ಡು ಕೇಳ್ಯಾನೆ. ನಮ್ಮಲ್ಲಿರೋದು ನಲ್ವತ್ತು ರೂಪಾಯಿ. ಅವನೇನು ಹೇಳ್ದ, ಏನಪ್ಪ ನಲ್ವತ್ತು ರೂಪಾಯಿ ಇದೆ ಇದು ಇನ್ನೂರು ರೂಪಾಯಿ ಇಸ್ಕೊಂಡಿಲ್ಲ ಅಂದರೆ ಅಣ್ಣ ಬಾಡಿಗೆ ಕಟ್ಟಾರ ಅಣ್ಣ, ಎಲೆಕ್ಟ್ರಿಷಿಯನ್ ಕಟ್ಟಾರ, ಎಲೆಕ್ಟ್ರಿಕ್ ಕೊಡೋರು ಯಾರು, ಕೂಲಿ ಕೊಡೋರು ಯಾರು ಅಂದ. ನಾನು ನೀನು ಅಪ್ಲೋಡ್ ಮಾಡಪ್ಪ ನಲ್ವತ್ತು ರೂಪಾಯಿ ಮುಗೀತೆ ಅಂದೆ. ಸರ್ ನನಗೆ ಮಾಡಕ್ಕೆ ಬರಲ್ಲ ಅಂದ. ಮತ್ತು ನಾವು ಏನು ಮಾಡಪ್ಪ ಹಿಂಗೈತೆ ಅಂತ. ಇಲ್ಲ ಸರ್ ಏನಾರ ಮಾಡಿಸ್ರಿ ಅಂತ. ನಾನು ಹೇಳೋ ಸರ್ ನೋಡೋದೇ ಪಾಪ ಅವರು ಬಡವರು ಇರ್ತಾರೆ, ನಲ್ವತ್ತು ರೂಪಾಯಿ ಆಯ್ತು ಇನ್ನೊಂದು ಹತ್ತು ರೂಪಾಯಿ ಇಸ್ಕ ಬೇಡ ನಾನು ನೀನು ಇನ್ನೂರು ಗಟ್ಟಲೆ
ಅಲ್ಲ, ಸರ್ವಿಸ್ ಚಾರ್ಜ್ ಇರುತ್ತೆ, ಯಾಕಂದ್ರೆ ಯಾರು ಫ್ರೀ ಮಾಡಕ್ ಆಗೋದಿಲ್ಲ.
ಆಯ್ತು ಹೇಳಿ.
ಈಗ ಇನ್ನೊಂದು ಇನ್ನೊಂದು ಆರೋಪ ಏನಂದ್ರೆ, ಇಲ್ಲಿ ನಿಮ್ಮಲ್ಲಿ ಆಪರೇಟರ್ಗಳು ಏನಿದು ಅಪ್ಲೋಡ್ ಮಾಡಿ ಫೈನಲೈಸ್ ಮಾಡ್ತಾರಲ್ಲ, ಅಲ್ಲಿ ಅವ್ರು ಇನ್ನೂರು ಮುನ್ನೂರು ರೂಪಾಯಿ ಇಸ್ಕೊಂತಾರೆ ಅನ್ನೋದು ಒಂದು ಸುದ್ದಿ ಇದೆ.
ಹ್ಞೂ ಹ್ಞೂ
ಅದ್ರ ಬಗ್ಗೆ ನಾನು ಸ್ವಲ್ಪ ಸೀರಿಯಸ್ ತಗೊಳ್ರಿ. ನೀವು ಹೇಳ್ರಿ ಸ್ವಲ್ಪ ನಿಮ್ಮ ಎಂಪ್ಲಾಯ್ ಅಪ್ಲೋಡ್ ಆದ್ಮೇಲೆ ಇಲ್ಲಿ ಇಲ್ಲಿ ನಾನು ಅಡ್ವೊಕೇಟ್ ಸೋಮಶೇಖರ್ ಅಂತ.
ಸರ್ ಅಪ್ಲೋಡ್ ನಾವು ಇಲ್ಲ ನಮ್ಮ ನಿಮ್ಮ ಹೆಸ್ರು ಏನು ಹೇಳ್ರಿ ಸರ್, ನಿಮ್ಮ ಹೆಸ್ರು ಏನು ಹೇಳ್ರಿ? ಹಾಂ, ಸೋಮಶೇಖರ್ ಅವರೇ, ಈ ಅಪ್ಲೋಡ್ ಮಾಡೋರು ಯಾರು ಜ ಇವರು ಹಾಕಲ್ಲ.
ಅಪ್ಲೋಡ್ ಆದ್ಮೇಲೆ ಇಲ್ಲಿ ಬಂದೇನು ತಂಬ್ ಇಂಪ್ರೆಷನ್ ಕೊಡ್ತಾರೆ, ಇಲ್ಲಿ ಫೋಟೋ ತೆಗೆದು ಹೋಗ್ತಾರಲ್ಲ, ಇವ್ರು ನಿಮ್ಮ ಏನು ಇಲ್ಲಿ ಔಟ್ಸೋರ್ಸ್ ಎಂಪ್ಲಾಯ್ಗಳು ಇರೋದಲ್ಲ, ಅವ್ರು ಕಲೆಕ್ಟ್ ಮಾಡ್ತಾರೆ ಅನ್ನೋದು ಒಂದು ಸುದ್ದಿ, ಇನ್ನೂರು ಮುನ್ನೂರು ರೂಪಾಯಿ ಒಂದು.
ಹಾಂ ಸರ್ ಹಾಂ ಹೇಳ.
ಆಮೇಲೆ ಇನ್ನೊಂದು, ನೀವು ಈಗ ಕಾವೇರಿ ಟು ಬಂದಾದ್ಮೇಲೆ ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆ ಅಪ್ಲೋ ನಿಮ್ದೇನಾದ್ರೂ ಸೈನ್ ಬೇಕಾಗುತ್ತಾ ಅಂತ.
ಅಲ್ಲ ಸರ್, ಫಸ್ಟೇ ನಾವು ಸೈನ್ ಮಾಡಿ ಕಟ್ಕೊಟ್ಟು ಕಳಿಸ್ಬಿಡ್ತೀವಿ ನಾವು ಫಸ್ಟಿಗೆ ಪಾರ್ಟಿಗೆ.
ಅಪ್ಲೋಡ್ ಹಾಂ,
ಮುಗಿದೋತ ಅವ್ರು ಅಪ್ಲೋಡ್ ಮಾಡ್ಕೊಂಡ್ ಬಂದ್ಮೇಲೆ ಇಲ್ಲಿ ಡಿ ಒ ಬರ್ತಾರೆ, ಡಿ ಒ ಏನಂತ
ಅಲ್ಲ ಅದು ಕಂಪಲ್ಸರಿ ಇದೆಯಾ ಅದು? ಅದು ನೀವು ಸ್ಕ್ರೂಟ್ನಿ ಮಾಡಲೇಬೇಕಾ ನಿಮ್ಮದು?
ನೋಡ್ಲೇಬೇಕಲ್ಲ ಸರ್, ಈಗ
ಅಲ್ಲ, ನಿಮ್ಮ ಸೈನ್ ಸೈನ್ ಆಫ್ಟರ್ ಸೈನೇ ಅಪ್ಲೋಡ್ ಮಾಡ್ಬೇಕಾ ಅಥವಾ?
ಅಷ್ಟೇ ಮಾಡ್ತಾರೆ.
ಸರ್ಕಾರದ ಆದೇಶ ಆಗಿದೆ ಸರ್, ಸರ್ಕಾರದ ಆದೇಶ ಆಗಿದೆ.
ಹಾಂ, ಏನಂತ?
ಹೊಸ ಸಾಫ್ಟ್ವೇರ್ ಆಗಿರೋದ್ರಿಂದ,
ಹಾಂ
ಕಾವೇರಿ ಟೂನಲ್ಲಿ ನೀವೇ ಸಿಟಿಸನ್
ಕಾವೇರಿ ಟು ಅಪ್ಡೇಟ್ ಆಗಿರೋದ್ರಿಂದ
ಹಾಂ,
ಸಿಟಿಸನ್ ಲಾಗಿನಲ್ಲಿ ನೀವೇ ಹೋಗಿ ಹಾಕೊಳ್ಬೇಕು.
ಕಂಪಲ್ಸರಿ ಮಾಡಲೇಬೇಕು.
ಅಲ್ಲ ಇವ್ರದ್ದು ಸೈನ್ ಆಗಲೇಬೇಕು, ಇನಿಷಿಯಲ್ ರಿಜಿಸ್ಟ್ರೇಷನ್ ಆಗಲೇಬೇಕು.
ಇಷ್ಟೇ.
ಸ್ಟಾಂಪ್ ಡ್ಯೂಟಿ ಹೆಂಗೆ ಗೊತ್ತಾಗ್ತದೆ ಸರ್ ನಿಮಗೆ? ಆಯ್ತು, ಈಗ ಅರ್ಥ ಈಗ ನೀವು ಒಬ್ಬ ವಕೀಲರು ಇರ್ತಾರೆ ಸರ್, ಹಿಂದೆ ಅಮೆಂಡ್ಮೆಂಟ್ ಏನಾಗೈತೆ ನಿಮ್ಗೆ ಗೊತ್ತಿರ್ತದೆ.
ಅಲ್ಲ ಕೇಳಿ ಸರ್, ನಾನು ಕ್ಲಾರಿಫಿಕೇಶನ್ ಮಾಡ್ಕೊಂತ ಇದ್ದೀನಿ.
ನಮ್ಮ ಹತ್ರ ಬ ನಮ್ಮ ಹತ್ರ ಬಂದು ಸ್ಟಾಂಪ್ ಡ್ಯೂಟಿ ಎಷ್ಟಾಗ್ತದೆ, ಫೀಸ್ ಎಷ್ಟಾಗ್ತದೆ ಅಂತ ಕೇಳ್ತಾರೆ.
ನಾನು ಅದನ್ನ ಕ್ಲಾರಿಫಿಕೇಶನ್ ಮಾಡ್ಕೊಂತ ಇದ್ದೀನಿ.
ಕೇಳಾದ್ಮೇಲೆ ಸರ್ ಇಷ್ಟಾಗುತ್ತೆ ಅಂದ್ರೆ ಹಾಕಿದ್ಮೇಲೆ ಅವ್ರು ಹೋಗ್ತಾರೆ. ಈಗ ಫೈವ್ ಪರ್ಸೆಂಟ್ ಆಗಿದೆ ಡಿ ಟಿ ಡಿ, ಮುಂಚೆ ಒಂದು ಪರ್ ಎರಡು ಪರ್ಸೆಂಟ್ ಇತ್ತು, ಈಗ ಒಂದೇ ಸಲ ಐದು ಪರ್ಸೆಂಟ್ ಕಟ್ರಿ ಅವ್ರು ಏನಂತಾರೆ, ಏ ಸಾಹೇಬ್ರ ಅದಕ್ಕೆ ನಾವು ಫಸ್ಟ್ ನೋಡಕ್ಕೆ ಕಳ್ಸಿ ಮುಗಿದ ಹೋಗ್ಬಿಡ್ತು ಒಂದ್ಸಲ ನೀವು ಬಂದು.
ಆಮೇಲೆ ಅಪ್ಲೋಡ್. ಹ್ಞೂ, ಹೋಗಿ ನೀವು.
ಸರ್ ನಮಸ್ಕಾರ ಸರ್.
ಏನು ಅನ್ರಿ ಅಧ್ಯಕ್ಷ?
ಏನಿಲ್ಲ, ಒಂದು ಅಗ್ರಿಮೆಂಟ್ ರಿಜಿಸ್ಟ್ರೇಷನ್ ಐತೆ.
ಅವ್ರ ಅವ್ರ ಹೆಸರು ಏನು ಸರ್? ಅವರು ಅವ್ರು ಔಟ್ಸೋರ್ಸ್ ಎಂಪ್ಲಾಯಿ ಯಾರಪ್ಪ
ಯಾರು ಯಾರಪ್ಪ ಇವ್ರು? ಅವ್ರಿಗೆ ಕೊಟ್ರು ಅವ್ರಿಗೆ ಕೊಟ್ರು ನೀವು ನನ್ನ ಹತ್ರ ಅಲ್ಲ, ನೀವು ಅಲ್ಲ ವಕೀಲ್ರೆ.
ಸರ್ ಸರ್ ನೀವು ನೀವು ನಿಮ್ಮ ಕಡೆಯಿಂದ
ಈಗ ಫೀಸು ಈಗ ನೀವು ಈಗ ನಿಮಗೆ
ಸರ್? ನಾವು ನಿಮ್ಮನ್ನ
ಒಂದು ನಿಮಿಷ
ಕೆಲಸ ಆಗ್ಬೇಕು, ನೀವೇ ತಡ್ರಿ, ನೀವೇ ಮಾಡ್ತೀರಿ, ಅಲ್ಲಿ ಕೊಟ್ಟಿರ್ತೀರಿ. ನನ್ನ ಹತ್ರ ಬಂದು ಸರ್ ಏನೋ ನಂಗೆ ಅರ್ಜೆಂಟ್ ಐತೆ ಮಾಡ್ಕೊಡ್ರಿ, ಅದು ಬಿಟ್ಟು ನೀವು ಅಲ್ಲಿ ದುಡ್ಡು ಕೊಟ್ಟು ಬಂದು ನನ್ನ ಹತ್ರ ಕಂಪ್ಲೇಂಟ್ ಕೊಟ್ಟು ನನಗಿಂತ ಫಸ್ಟ್ ಬಂದು ಸೈನ್ ಕೇಳ್ತಾನೆ ಅಂದ್ರೆ ನಾನು ಹೇಳ್ಬೇಕು
ನಾನು ಈಗ ನೀವು ಇಲಾಖೆ ಈ ಕಚೇರಿಯ ಮುಖ್ಯಸ್ಥರು, ನಿಮಗೆ ಗಮನಕ್ಕೆ ಹಾಕ್ಬೇಕಾದ್ರೆ ನಾವು ಕರ್ದೇವ್, ಅದನ್ನ ಹಾಕ್ತಾ ಇದ್ದೇವೆ.
ಸರ್ ಯಾರು ಗಮನಕ್ಕೆ ಹಾಕ್ಬೇಕು
ನಿಮ್ಮ ಎಂಪ್ಲಾಯಿ ಅವರು, ನಾವು ಬೇರೆ ಆಫೀಸಿಗೆ ಹೋಗಕ್ಕಾಗಲ್ಲ.
ಸರ್. ಅವ್ರು ಔಟ್ಸ್ ಅಲ್ಲ ಸರ್, ಒಳಗೇನೆ ಅಷ್ಟೇ, ಅವರು ಅವರು ಹೊರಗೆ ವ್ಯವಹಾರ ಆಗಿರೋದು.
ಸರ್, ನಾವು ಗುಪ್ತವಾಗಿ ಏನು ಮಾಡಲ್ಲ.
ಸರ್? ಇಲ್ಲೇ ಮುಂದ್ಗಡೆ ಆಫೀಸ್ ಮುಂದೆ
ನಾವು ಒಂದು ವಿಚಾರ ಕನ್ವಿನ್ಸ್ ಮಾಡಕ್ ಬಂದ್ವಿ. ಗುಪ್ತವಾಗಿ ಮಾಡಿದ್ರೆ ಇದು ಕಾರ್ಯಾಚರಣೆ ಅನ್ಸೋದೇ ಇಲ್ಲ.
ಇಂಥದನ್ನ ಈ ತರ ಮುಂದೆ ಆಗ್ದಿರಂಗ್ ನೋಡ್ಕೊಳ್ರಿ ಅಂತ ಹೇಳಕ್ ಬಂದಿದೀವಿ ಬಿಟ್ರೆ
ನಾವು ಹೊರಗಡೆ ಲೈವ್ ಮಾಡಿಬಿಟ್ರೆ ಇಲ್ಲಿ ಕಾರ್ಯಕ್ರಮಗಳಿಗೆ
ಆಯ್ತು ರೀ ಸೋಮಶೇಖರ್ ಅವ್ರು, ನೀವು ಹೇಳಿದ್ದು ಅರ್ಥ
ಇಲ್ಲ
ಜವಾಬ್ದಾರಿ ಇದೆ, ನಿಮ್ಮ
ಆಯ್ತ್ರಿ.
ಬ್ರದರ್, ಏನೋ ಮಾಡ್ಬೇಕಾಯ್ತಂದ್ರೆ ಒಂದು ರೈಟಿಂಗ್ ಅಲ್ಲಿ ಕೊಡ್ಬೇಕಾಯ್ತು.
ಆಫೀಸರ್ಗಳು ಜವಾಬ್ದಾರಿ ಇದೆ.
ನಾವು ಕೊಡ್ತೀವಿ, ಈಗ ಅದನ್ನ
ರೈಟಿಂಗ್ ಅಲ್ಲಿ ಕೊಡ್ಬಿಡ್ರಿ.
ನಾವು ಕೊಡ್ತೀವಿ, ಎಲ್ಲ ಕೊಡ್ತೀವಿ.
ಕೊಟ್ಟೋಗ್ತೀವಿ.
ನಾವು ಲೈವ್ ಇಟ್ಬಿಟ್ರೆ ನಾವೇನ್ ಯಾವ್ದು ಇದು ಬಂದಿಲ್ಲ, ಫೋರ್ಸ್ ಮಾಡಲ್ಲ ನಾವು.
ಅದೊಂದು ಬರೀರಿ ಸರ್, ಒಂದು ಕಂಪ್ಲೇಂಟ್.
ಈಗ ಮತ್ತೆ ಲೈವ್ನಾಗ ಇಡ್ತೀವಿ, ಎಲ್ಲ ಸಾರ್ವಜನಿಕರು ಬರ್ತಾರೆ.
ನಮ್ಮವೆಲ್ಲ ರೈಟಿಂಗ್ ಎಲ್ಲ ತಗೊಂಬಂದಿವಿ
ಸಾರ್ವಜನಿಕರು ಬಂದು ಈಗಾಗಲೇ ಡಬಲ್ ಆಗಿದೆ ಎಲ್ಲ ಚಾರ್ಜ್ಗಳು.
ಕೊಡ್ತೀವಿ, ಕಂಪ್ಲೇಂಟ್ ಇಲ್ಲ ಅಂತ ಹೇಳ್ತಾ ಇಲ್ಲ.
ಹೌದೇನು ಸರ್? ದಯವಿಟ್ಟು ಸಾರ್ವಜನಿಕರಿಗೆ ನಿಮ್ಮಿಂದ ನಮಗೆ ಸೌಲಭ್ಯಗಳು ಬೇಕಾಗಿದೆ ಅಂತ ಈ ಮೂಲಕ ನಾವು ಮನವಿ ಮಾಡ್ತಾ ಇದ್ದೀವಿ.
ಆಯ್ತು ನೀವು ಹೇಳಿದ್ದು ಅರ್ಥ ಆಯ್ತು.
ಹೌದಾ? ನೀವು ಅದನ್ನ ನಮಗೆ ರೂಲ್ಸ್ಗಳನ್ನ ಮಾಹಿತಿಗಳನ್ನ ಓಪನ್ ಆಗೇ ಕೊಡ್ತೀವಿ. ಹೌದಾ? ನಿಮಗೆ ವಿತ್ ಇನ್ಫಾರ್ಮೇಶನ್ ಕೊಡ್ತೀವಿ. ನೆಕ್ಸ್ಟ್ ಇವಾಗ ನೆಕ್ಸ್ಟ್ ಅಂದ್ರೆ ನಾವು ನೆಕ್ಸ್ಟ್ ಲೈವ್ನಾಗ ಇರ್ತೀವಿ.
ಆಯ್ತು
ನಿಮ್ಮ ಹತ್ರ ಮಾತಾಡಕ್ಕೆ ಹೋಗೋದಿಲ್ಲ, ನಿಮ್ಮನ್ನ ಅಲ್ಲಿಗೆ ಕರೆಸ್ತೀವಿ ರೋಡಿಗೆ.
ನಾವು ನಿಮ್ ಗಮನಕ್ಕೆ ತಂದಾಗ ನೀವೇನಂತ ನೀವೇನ್ ಹೇಳ್ಬೇಕು, ಆಯ್ತ್ರಿ ನಾವು ಸರಿಪಡಿಸ್ತೀವಿ, ನಮ್ಮ ಎಂಪ್ಲಾಯೀಸ್ ಹೇಳ್ತೀವಿ ಅಂತ ನೀವ್ ಹೇಳೋದ್ ಬಿಟ್ಟು ನೀವು ನಮ್ಗೆ ಹೇಳ್ತೀರಿ.
ನಾವು ರೋಡಿಗೆ ಕರ್ಸ್ಕೊಂಡು ನಿಮ್ಮನ್ನ ಮಾತಾಡಿಸ್ತೀವಿ ಅಷ್ಟೇ, ಏನಿಲ್ಲ.
ನೀವು ನಮ್ಮ
ಸರ್, ನಾನು ರೋಡಿಗಾರ ಕರ್ಸ್ರಿ
ನೀವು ನೀವು ಇರೋದನ್ನ ಹೇಳಿ
ಇಲ್ಲ,
ನಾನಲ್ರಿ
ಅಲ್ಲ, ಅಲ್ಲಿ
ತಪ್ಪು ತಿಳ್ಕೊಬೇಡ್ರಿ.
ಇವ್ರೇ ನಾನು ಹೇಳೋದು.
ಹೊರಗಡೆ ನಿಂತ್ಕೊಂಡು ಮಾತಾಡಿಸ್ತೀವಿ, ನಮಗೇನಿಲ್ಲ.
ಅವ್ರೇನ್ ಹೇಳಿಲ್ಲ, ಅವ್ರೇನ್ ಹೇಳಿದ್ರು,
ನೀವು
ಹ್ಮ್
ನೀವು ನಮ್ಮ ಗಮನಕ್ಕೆ ತರಕ್ಕೆ ಮುಂಚೆ
ನಾವು ನಿಮ್ ಗಮನ
ಸರ್ ಅವ್ರು ಅವರೇ ಸರ್, ಅವ್ರ
ನಾವು ಅಷ್ಟೇ ಅವ್ರ
ನೀವು ಹೋಗ್ರಿ.
ಕಂಟ್ರೋಲ್ ಇರೋರು,
ಗಮನಕ್ಕೆ ತಂದೀವಿ ಈಗ.
ಹಾ, ಈಗ ತಂದಿರಲ್ಲ, ರೈಟಿಂಗ್ ಅಲ್ಲಿ
ಅವ್ರ ಕಂಟ್ರೋಲ್ ಇರೋರು ಅವರು
ಅಲ್ರಿ, ನೀವು ದುಡ್ಡು ಕೊಟ್ಟು ಬಂದು ನನ್ನ ಗಮನಕ್ಕೆ ತಂದು ನಾನೇ
ಕೊಡ್ರಿ.
ಅಲ್ಲ ಸರ್, ನಿಮಗೆ
ಮಾಡಂದ್ರೆ ಅದನ್ನ.
ಸರ್. ಕೆಲಸ
ತಿಳ್ಸಕ್ ಬಂದೀವಿ,
ಹಾ
ಆಗಿಲ್ಲ ಅವರಿಗೆ.
ತಿಳ್ಸಕ್ ಬಂದೀವಿ ಅಷ್ಟೇ.
ಹ್ಮ್
ಇರ್ಲಿ,
ನಾವೇನಲ್ಲ,
ಒಂದು ನಿಮಿಷ
ಈಗ
ತೊಂದ್ರೆ ಇಲ್ಲ
ಹಾ
ಆಗಿದೆ ಈ ತರದ್ದು ಅವಘಡಗಳು ಮುಂದೆ ಆಗಬಾರ್ದು
ಮುಂದೆ
ಸರ್.
ಅಂತ ಗಮನಕ್ಕೆ
ಮುಂದೆ
ಆಗಬಾರ್ದಂತ.
ಹಾಕ್ತಾ ಇದೀವಿ ಅಂತ ಹೇಳ್ತಾ ಇದೀವಿ.
ಮುಂದೆ ಮುಂದೆ ಆಗೋದಿಲ್ಲ. ನೀವೊಂದು ರೈಟಿಂಗ್ ಅಲ್ಲಿ ಕೊಟ್ರೆ ಮುಂದೆ ಯಾರು ಕೂಡ ಮಾಡೋದಿಲ್ಲ.
ಕೊಡ್ತೀವಿ, ಕೊಡ್ತೀವಿ, ಲೆಟರ್ ಬರೀ
ಹಾ, ರೈಟಿಂಗ್ ಅಲ್ಲಿ ಕೊಟ್ಬಿಡ್ರಿ, ಮುಂದೆ ಯಾರು ಕೂಡ ಮಾಡೋದಿಲ್ಲ.
ಕೊಡ್ರಿ ನೀವು, ಅವ್ರು ಕರ್ಸಿ ಹೇಳ್ತೀವಿ ನಾವು.
ನಾವು ಅದನ್ನೆಲ್ಲ ಮಾತಾಡಿ ರೈಟಿಂಗ್ ಅಲ್ಲಿ ಕೊಟ್ಟವ್ರಿಗೆ
ಹ್ಮ್
ಫಸ್ಟ್ ಮಾತಾಡೋಣ ಒಂದು ಒಂದು
ಅವರು ಪರ್ಮನೆಂಟ್ ಅಲ್ರಿ, ಗೌರ್ಮೆಂಟ್ ಎಂಪ್ಲಾಯ್ಸ್ ಅಲ್ಲ
ಸರ್, ಯಾರಾದ್ರೂ
ಹೊರಗಡೆ ಇರೋದು ಅವರೇ
ಅವ್ರು.
ಅಲ್ವಾ?
ಮತ್ತೆ.
ನಾವು ನಮ್ಗೆ ಅರ್ಥ ಆಗುತ್ತೆ.
ಹೊರಗಡೆ ಮೇಲೆ ಇರೋರು. ಆಮೇಲೆ ನೀವು ಹೇಳಿದ್ರೆ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಇಸ್ಕೊಂತಿದಾರೆ ಆಪರೇಟರ್, ಯಾರು ಇಸ್ಕೊಂತಿಲ್ಲ. ಈಗ ಸರ್ ಒಂದು ಒಂದೂವರೆ ವರ್ಷ ಆಯ್ತು ಲೋಕಾಯುಕ್ತ ಕೇಸ್ ಆಗಿದ್ರಿಂದ.
ಸಾಕ್ಷಿ
ಇದಲ್ಲ ಇದಲ್ಲ
ಅಲ್ಲ, ಇವ್ರು ಹೇಳಿದ್ರೆ ಒಳ್ಳೇದು.
ಅದೇ ಸಾಕ್ಷಿ ಅಂದ್ರೆ ನೀವು ಯಾರು ಹೋಗಿ ಕೊಟ್ಟು ಸಾಕ್ಷಿ ಅಂತ ಹೇಳಿದ್ರೆ ನಾನು
ಒಳಗಡೆ ಆಪರೇಟರ್ಗಳು ಯಾರು ಇಸ್ಕೊಂತಿಲ್ಲ, ಹೊರಗಡೆ ಹೋಗ್ತಿದ್ದಾರೆ.
ನಿಮ್ ಸುದ್ದಿ ಅಲ್ಲ.
ನಾವು ನಿಮಗೆ ದುಡ್ಡು ಕೊಟ್ಟು ಸರ್ ತಗೊಳ್ರಿ ಅಂತ ನಂಗೆ ಫೋಟೋ ಹೊಡೆದ್ಬಿಟ್ರೆ ಅದು
ನಿಮ್ ಸುದ್ದಿ ಒಂದಿಲ್ಲ. ನಿಮ್ ಸುದ್ದಿ ನಿಮ್- ನಿಮ್ ಸುದ್ದಿ ಇಲ್ಲ.
ಸರ್ ಐನೂರು ರೂಪಾಯಿ ಕೇಳಿ ಸರ್, ನೀವು ಬರ್ರಿ ಸರ್. ಏನ್ರಿ? ಓ, ಏನಣ್ಣ?
ಹೋಗ್ಬಿಡಿ ಸರ್, ಈಗ ಅವ್ರು ಇಸ್ಕೊಳ್ಳಲ್ಲ, ಸಂತೋಷ.
ಇಲ್ಲ ಇಲ್ಲ, ಅವರು ಹೊರಗಡೆ ಇಸ್ಕೊಂತಾರಲ್ಲ, ಅದನ್ನು ಬಿಗಿ ಮಾಡ್ಬೇಕು.
ಇಸ್ಕೊಳ್ಳಿ.
ಒಳಗಡೆ ಯಾರು ಇಸ್ಕೊಂತಿಲ್ಲ, ಅವ್ರು ಹೊರಗಡೆ ಇಸ್ಕೊಂತಿದಾರೆ, ಅದನ್ನು ಬಿಗಿ ಮಾಡ್ಬೇಕು.
ಅದಂತ
ನೀವು ರೈಟಿಂಗ್ ಕೊಡ್ಬೇಕು.
ಹೇಳಿದ್ರ ಸರ್ ನೀವು ಸೂಕ್ಷ್ಮ ನೀವು ಹೇಳಿದ್ರೆ ನಾನು ಸೂಕ್ಷ್ಮ ಅಂತ ಹೇಳ್ತೀನಿ.
ಹಾ.
ನಾವು ಹೇಳಿದ್ರೆ ನಾವು ನೀವು ಎಲ್ಲ ಸರಿಪಡಿಸ್ಬೇಕಾದ ಜವಾಬ್ದಾರಿ ನಮ್ದು ಇರ್ತದೆ.
ಹೇಳ್ತಾರೆ, ಹೇಳ್ತಾರೆ. ಜವಾಬ್ದಾರಿ ಸರ್, ಎಲ್ಲರದು ಎಲ್ಲರ ಜವಾಬ್ದಾರಿ.
ಎಲ್ಲರದ್ದು ಇದೆ. ನಾನು ಪಬ್ಲಿಕ್ ಆಗಿ ಹೇಳ್ಬೇಕು, ನೀವು ಒಬ್ಬ ಅಧಿಕಾರಿ.
ಸರ್, ಇದು ಸೂಕ್ಷ್ಮ ಸೂಕ್ಷ್ಮ ಅಂತ ಪದೇ ಪದೇ ಹೇಳಕ್ಕಾಗಲ್ಲ ಸರ್. ಅವ್ರಿಗೆಲ್ಲ ಸಸ್ಪೆಂಡ್ ಮಾಡ್ಬೇಕು. ಈ ಥರ ಇಸ್ಕೊಂಡು ಇದು ಮಾಡಿದಾಗ ಅಮೌಂಟ್ಗಳೆಲ್ಲ ಇಸ್ಕೊಂಡು ಕೆಲಸ ಮಾಡೋದಾದ್ರೆ ಇವಾಗ ಏನ್
ಏನ್ರಿ?
ಕಂಪ್ಲೇಂಟ್ ಮಾಡೋಣ, ಅವ್ರು ಏನ್ ಕ್ರಮ ತಗೊಂತಾರೆ ನೋಡೋಣ.
ಹಾ, ನೀವು ಕಂಪ್ಲೇಂಟ್ ಕೊಡಿ.
ನೀನ್ ಕೊಡು ಅಂತ ಹೇಳಿದ್ದೀನಪ್ಪ ನಾನು ನಾನು ಕೊಡು ಅಂತ ಹೇಳಿದ್ದೀನಿ ಅವ್ರಿಗೆ.
ಕೊಡು ಅಂತ ಯಾರು ಯಾರು
ನಾನು ಹೇಳಿದ್ದೀನ? ನೀವು ಹೇಳಿ ನಾನು ಕೇಳ್ಬೇಕು.
ಯಾರು ಹೇಳಲ್ಲ.
ಅಲ್ಲ, ನಾನು ಕೊಡಪ್ಪ ಅವನಿಗೆ ದುಡ್ಡು ಅಂತ ನಾನು ನೀವು ಹೇಳಿ ನೀವು ಹೇಳ್ಬೇಕು ಸಬ್ರಿಷ್ಟೇ ನೀವು ಹೇಳಿದ್ದಕ್ಕೆ ಕೊಟ್ಟಿನಿ ಅಂತ. ನೀವು ನನ್ನ ಹತ್ರ ಬರಬೇಕು, ಸರ್ ಇದು ಇಸಿ ಕೊಟ್ಟಿದ್ದೀನಿ ಒಂದ್ ಸ್ವಲ್ಪ ಮಾಡ್ಕೊಡು ಸರ್ ಅಂತ ಮಾಡಿಸ್ಕೊಡ್ಬಲ್ಲೆ. ನೀವು ಸಸ್ಪೆಂಡ್ ಮಾಡ್ರೆ ಡಿಸ್ಮಿಸ್ ಮಾಡ್ರೆ ಅಂದ್ರೆ ಹಾ?
ಅಲ್ಲ ಸರ್, ಈಸಿ ಎಲ್ಲ ಪತ್ರಕ್ಕೆ ಒಂದು
ಯಾಕೆ ಅಲ್ರಿ, ಒಂದ್ ಈಸಿಗಾರೆ ಮದುವೆಗಾರ ಬಂದು ಸರ್ ಇದು ಇದೆ ನಂದು ಮ್ಯಾರೇಜ್ ಮಾಡ್ಕೊಡಿ ಸರ್, ಎಷ್ಟು ಫೀಸ್ ಏನಂತ ಹೇಳಬಲ್ಲೆ.
ಈಗ ಸಣ್ಣ ಸಣ್ಣ ಕೆಲಸಕ್ಕೆ ನಾವು ನಿಮ್ಮ ಹತ್ರ ಬರೋದೇನೇನಂತ
ಮತ್ತೆ ಅಲ್ರಿ, ನೀವು ಕೊಟ್ಟು ನನ್ನ ಹತ್ರ ಬಂದು ನಾನೇನ್ ಮಾಡನ್ರಿ? ಕೊಡಕ್ಕಿಂತ ಮುಂಚೆ
ಗಾಯ ಇನ್ಮೇಲೆ ಆಗಬಾರ್ದಂತ ನಾವು ಮಾಡಿದೀವಿ, ನಿನ್ನ ಉದ್ದೇಶಕ್ಕೆ ಬಂದ್ವಿ.
ಏನಂದ್ರೆ ರೈಟಿಂಗ್ ಅಲ್ಲಿ ಕೊಟ್ರೆ ಸರ್ ಆಕ್ಷನ್ ತಗೊಂಡ್ಬಿಡ್ತಾರೆ.
ಹಾ.
ಓಕೆ ಓಕೆ ಕೊಡ್ರಿ.
ರೈಟಿಂಗ್ ಅಲ್ಲಿ ಕೊಟ್ರೆ
ರೈಟಿಂಗ್ ಅಲ್ಲಿ ಕೊಡಿ ಸರ್. ಸರ್ ರೈಟಿಂಗ್ ಅಲ್ಲಿ ಕೊಟ್ರೆ ಚೆನ್ನಾಗಿ.
ಬಂದು ಹೇಳ್ತೀನಿ ನೋಡಪ್ಪ, ಇಲ್ಲಿ ಬಂದಿದ್ರು ನೋಡು ವಿಚಾರ.
ಹ್ಮ್
ಆಯ್ತು.
ನಾವು
ಸರ್ ಸರ್
ಏನ್
ಆಕ್ಷನ್ ಹತ್ರ
ಸಾಹೇಬ್ರ
ಖಂಡಿತ ಖಂಡಿತ ತಗೊಂತಾರೆ. ನೀವು ಕೊಟ್ರೆ ನಿಜವಾಗ್ಲೂ ತಗೊಂತಾರೆ.
ಪಬ್ಲಿಕ್ ಅವೇರ್ನೆಸ್ ವರ್ಕ್.
ಆಗ್ಲಿ, ಮತ್ತೆ ಈಗ ಸಾಹೇಬ್ರ ಹತ್ರ ಏನಾರ ಇದ್ರೆ ಬೇಕಾದ್ರೆ ಅದೇನೈತೆ.
ಈಗ ನೋಡ್ರಿ, ಈಗ ನಾವೇ ಡೈರೆಕ್ಟ್ ಬರ್ತೀವಿ. ನಾ ಆಸ್ ಎ ಎಡಿಟರ್ ಯಾರಿಗೂ ಅಮೌಂಟ್ ಕೊಡ್ತಿಲ್ಲ. ನಾನೇ ಏನಿದ್ರು ನನ್ನ ಪತ್ರ ನಾನೇ ಬಂದ್ಬಿಡ್ತೀನಿ.
ನಾವು ಆ ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೇಕು.
ಮಾಡ್ಬೇಕು.
ನಾವೇನ್ ಇವ್ರನ್ನೇನೋ
ನಿಮಗೆ ಎಷ್ಟು ಫೀಸ್ ಕೊಡ್ಬೇಕು ಗೊತ್ತಿರಲ್ಲ. ಏನ್ ಮಾಡ್ತಾರೆ ಈಗ ನೋಡಿ, ಮದುವೆಗೆ ಎಷ್ಟೈತೆ ಐನೂರ ಐವತ್ತು ರೂಪಾಯಿ, ಸಾವಿರ ರೂಪಾಯಿ ಹೊರಗೆ ಇಸ್ಕೊಂತಾರೆ.
ಹೊರಗಡೆ.
ಅದಕ್ಕೆ ಯಾರು ಜವಾಬ್ದಾರ? ನಾನು.
ಹಾ.
ಅವ್ರೇನಂತಾರೆ, ಸರ್ ನನ್ನ ಫೀಸು ಸರ್.
ಸರ್, ನಿಮ್ಮ ಜವಾಬ್ದಾರಿ ಅಂತ ಹೇಳ್ತಿಲ್ಲ ನಾವು.
ಅಲ್ಲ, ನಿಮ್ಮ ಹೆಸರನ್ನೇ ಮಿಸ್ಯೂಸ್ ಭಾಳ ಆಗ್ತಾ ಇದೆ ಇಲ್ಲಿ.
ಭಾಳ ಆಗಿದೆ ಸರ್.
ಸರ್, ಎಲ್ಲ ನಮ್ಮ ಹೆಸರು.
ಅವರು
ಹಾ, ಅದು ಅದು ಕರೆಕ್ಟ್ ಸರ್.
ಯಾರಿಗೆ ಕೊಡ್ಬೇಕು? ಸಬ್
ಹಾ.
ಏನ್ ಏನಾಗಿದೆ ಅಂದ್ರೆ ಇನ್ನೊಂದು ಆರೋಪ, ಸಬ್ರಿಜಿಸ್ಟರ್ ಒಂದ್ ಪರ್ಸೆಂಟ್ ಕೊಡ್ಬೇಕು ಅಂತಾನೆ ಹೊರಗಡೆ ಮಾತು.
ಇವ್ರದ್ದು ಸತ್ಯನೇ ಹೇಳೋದು ಪಾಪ ಅವ್ರು.
ಈಗ ಇದನ್ನ ನೀವು ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ ಅಂತ ಹೇಳೋದು.
ಪಾಪ ನೀವು ಸಾಧ್ಯವಾದ ನೀವು ಮಾಡ್ತೀರಿ.
ಸರ್ ಯಾವ್ದೇ ಕಾರಣಕ್ಕೆ ಯಾರಿಗೂ ಹೇಳೋದಿಲ್ಲ ಇಸ್ಕೊಳ್ರಿ ಅಂತ.
ಅದಕ್ಕೇನೆ.
ಆದ್ರೆ ಹೊರಗೆ ಇರೋರು ಸರ್ ಹೆಸರು
ಅದಕ್ಕೆ ಈ ಒಂದು ಸೂಚನೆ ಸಾರಿಗೆ
ಯಾಕೆ ಕೇಳ್ರಿ, ಫೋನ್ ಮಾಡಿದ ತಕ್ಷಣ ಏನ್ ಮಾಡ್ತಾರೆ ಅಂದ್ರೆ ಆಫೀಸ್ಗೆ ಒಂದ್
ಅವ್ರು ಹೇಳಿದ್ರು, ಇರೋ ಫೀಸ್ ಎಷ್ಟೈತೆ ಅಷ್ಟು ತಗೊಂಡ್ರೆ ಅಂದ್ರು.
ಏ ವಿನಾಯಕ, ಏ ಅವ್ರದ್ದು ಸ್ವಲ್ಪ ಡಾಕ್ಯುಮೆಂಟ್ ಅದು ಕೊಡಪ್ಪ.
ಈಗ
ಹೇಳಿದ್ರು, ಇರೋ ಫೀಸ್ ಎಷ್ಟೈತೆ ಅಷ್ಟು ಕೊಟ್ಟು ಮಾಡ್ಸ್ಕೊಂಡು ಹೋಗ್ರಪ್ಪ ಸಾರ್ ಅಂದ್ರು ಪಾಪ.
ಆಧಾರ್ ಪಕ್ಕ ಆಧಾರ್ ಅವ್ರದ್ದು ಡಿಸ್ಪ್ಲೇ
ಇರೋದು ಅಷ್ಟೇ, ಮೂವತ್ತು ನಲ್ವತ್ತು ರೂಪಾಯಿ ಇರುತ್ತೆ, ಕೊಟ್ರೆ
ಹ್ಞೂ
ಈ ಸಿಗೆ ಈಗೆಲ್ಲ ಅಪ್ಡೇಟ್ ಆಗಿರೋದ್ರಿಂದ ನಲವತ್ತು ರೂಪಾಯಿ ಸರ್, ಐವತ್ತು ರೂಪಾಯಿ ಇರ್ಬೇಕು
ಅವ್ರ ಸರ್ವೆ ನಂಬರ್ ಹೇಳ್ತಾರೆ ಅವರು.
ಈಗ ಹೇಳಿದ್ರು ಮದುವೆಗೆ ಐನೂರು ರೂಪಾಯಿ ಐತಿ, ಸಾವಿರ ರೂಪಾಯಿ ಇಸ್ಕೊಂತಾರೆ,
ಇಯರ್ಲಿ.
ನೀವೆಲ್ಲ ಹೇಳ್ದಲ್ರಿ,
ಒಂದುವರೆ ಸಾವಿರ.
ಹಾಂ,
ಅವನು ಏನಪ್ಪ ಅಂಗಡಿ ಮಾಡಿಲ್ಲ ಸರ್, ನಮ್ಮ ಬಾಡಿಗೆ ಕೊಡ್ಬೇಕು ಅಂತ ಅವ್ನಿಗೆ ಹೇಳಕ್ಕಾಗ್ತಾ?
ಹೊರಗಡೆ ಪಾಪ ನೆಲ ಬಾಡಿಗೆ ಕೊಡ್ಬೇಕು. ಅವ್ರು ಈಗ ಹೊರಗುತ್ತಿಗೆ ಅದ್ರ ಮೇಲೆ ಇರ್ತಾರೆ, ಅಲ್ಲೇ ಏಜೆಂಟ್ರುಗಳು ಇದಾರೆ ಅಲ್ಲಿ.
ಅಲ್ಲ, ಅವರು ಏನೇ ಮಾಡ್ಕೊಳ್ಳಿ, ಇವ್ರ ಹೆಸರು ಹೇಳ್ಕೊಂಡು ಆ ಕಲೆಕ್ಷನ್ಗಳನ್ನ ಅವಾಯ್ಡ್ ಆಗ ಸ್ವಲ್ಪ ಆದ್ರೆ ಕಮ್ಮಿ ಆಗಲಿ ಅಂತ ಹೇಳೋದು ಮಾಡ್ಬೇಕು.
ಈಗ ತಪ್ಪಿಸ್ಬೇಕು ಅಂದ್ರೆ ಅದು ನಾವು ನೀವೆಲ್ಲ ಸೇರ್ ಮಾಡ್ಬೇಕು ಸರ್.
ಅದೇ ಸರ್ ನಾವು
ಈಗ ನೀವು ರೈಟಿಂಗ್ ಅಲ್ಲಿ ಕೊಟ್ರೆ ಅಂದ್ರೆ ಸರ್ ಏನ್ ಮಾಡ್ತಾರೆ, ಆಕ್ಷನ್ ಅಲ್ಲಿ ತಗೊಂಡ್ಬಿಡ್ತಾರೆ.
ಈಗ ನೋಡ್ರಿ, ನೇರ ಆರೋಪಗಳು ಏನಾಗ್ತದೆ ಅಂದ್ರೆ ಸುಮ್ಮನೆ ಸಬ್ ರಿಜಿಸ್ಟ್ರೇಷನ್ ಕೆಟ್ಟೋಗುತ್ತೆ ಸರ್.
ಈಗ ಅವರಿಂದ ನೋಡ್ರಿ, ಯಾರಿಗೆ ಕೆಟ್ಟ ಹೆಸರು, ಸರ್ರಿ ಕೆಟ್ಟ ಹೆಸರು, ಹೌದಾ?
ಹಾ
ನಾವು ಅವ್ರನ್ನ
ನೀವು ಆಕ್ಷನ್
ಈಗ ಇರೋ ಪರಿಸ್ಥಿತಿ ಹೇಳಿದ್ರಿ ಪಾಪ.
ಅವ್ರ ಅಲ್ಲ, ಅವ್ರಿಗೆ ಸ್ವಲ್ಪ ಒಳ್ಳೆ ಅಭಿಪ್ರಾಯ, ಜನ ಎಲ್ಲ ಒಳ್ಳೆ ಅಭಿಪ್ರಾಯ ಹೇಳ್ತಾ ಇದಾರೆ.
ನಾವು ಸರ್ ಇದರಿಂದ ಜನ ಸೇವೆ ಮಾಡ್ಬೇಕಂತ ನಮಗೇನು ಇದ್ರದ್ದೇನು ನಮ್ಗೇನಿಲ್ಲ.
ಏನ್ರಿ ಸಾಹೇಬ್ರ?
ಅದಕ್ಕೆ ಅವ್ರಿಗೆ ಈಗ ಶಿಕ್ಷೆ ಆಗ್ಬೇಕಲ್ಲ
ನಾನು ನಿಮ್ಮಲ್ಲೇ ಇದ್ದೆ ನಾಲ್ಕನೇ ಸರಿ ಸಬರಿಷ್ಟು ಒಂದು.
ಅಲ್ಲಲ್ಲ, ನೀವು ಬಂದ್ಮೇಲೆ ಒಳ್ಳೆ ಅಭಿಪ್ರಾಯ ಇದೆ. ನಾವು ಯಾಕೆ ಬಂದ್ವಿ ನಿಮ್ಮ ಹತ್ರ ಅಂದ್ರೆ ಇಂಥದನ್ನ ನಿಮ್ಮ
ನಾವು ಇಂಥವ್ರಿಗೆ ಸಹಕಾರ ಮಾಡ್ತೀವಿ ನಿಮ್ಮ
ಸರ್. ಸರ್ ಇರುತ್ತಲ್ಲ, Most senior Davanagere, most senior
ಪಿರಿಯಡಲ್ಲಿ ಆಗಬಾರ್ದು ಅಂತ ಹೇಳೋದು.
ಅಲ್ಲ, ಅದಕ್ಕೆ ನಮಗೆ ಸಹಕಾರ ಮಾಡ್ಲಿ,
sub registrar ನಿಜ.
ಅಲ್ಲಲ್ಲ,
ನಾವು
ನಾಲ್ಕನೇ ಸತಿ ಬಂದಿರೋದು ಅವ್ರು.
ನಾವು ಅವ್ರ ಫೀಡ್ಬ್ಯಾಕ್ ತಗೊಂಡೆ ನಾವು ಇಲ್ಲಿ ಬಂದು
ಬೆಂಬಲ ಕೊಡ್ಲಿ.
ಹಾ,
ನೇರ ಮಾತಾಡ್ತಿರೋದು. ಇಂಥದ್ದು ನಿಮ್ಮ ಪೀರಿಯಡಲ್ಲಿ ಆಗಬಾರ್ದು ಅಂತ ಹೇಳೋದಷ್ಟೇ.
ಹಾ
ಒಳ್ಳೆಯವ್ರು ಇದ್ದೀರಿ, ಹೆಸರುಗಳು ಹಾಳಾಗಬಾರ್ದು ನಿಮ್ಮ ಎಂಪ್ಲಾಯ್ಗಳಿಂದ ಅಂತ ಹೇಳೋದಷ್ಟೇ ನಾವು.
ಆಯ್ತು.
ಒಂದು ರೈಟಿಂಗ್ ಅಲ್ಲಿ ಕೊಡ್ರಿ
ಅವ್ರು ನಾವು ನಿಮ್ಮನ್ನೇನೋ ಪ್ರಶ್ನೆ ಮಾಡಿ ನಿಮ್ಮನ್ನೇನೋ ಇದು ಮಾಡಕ್ ಬಂದಿಲ್ಲ ನಾವು. ನಿಮ್ಮ ಪೀರಿಯಡಲ್ಲಿ ಆಗಬಾರ್ದು ಅಂತ ಹೇಳೋದಷ್ಟೇ.
ಇಲ್ರಿ, ಹೆಂಗಾಗೈತೆ ಅಂದ್ರೆ ನಾವು ಅಲ್ಲಿ ಹೋಗೆಲ್ಲ ಇಸ್ಕೊಂಡಿರ್ತಾರೆ.
ಹಾ ಸರ್.
ನಾವೇನ್ ಕೇಳಿದ್ರು ಹಾ ನಾವು ಯಾರು ಹೇಳಕ್ಕ, ನಾವು ಕೆಲಸ ಇರ್ತಾವ ಅವ್ನು ಇಸ್ಕೊಂಡಿರ್ತಾನೆ. ನಾನು ಹೇಳಕ್ಕಾಗ್ತಾ ಯಾಕೆ ಕೊಟ್ಟಪ್ಪ ಅಂತ ಕೇಳಕ್ಕಾಗ್ತಾವ? ನಾನು ಅವ್ನ ಕೆಲಸ ಐತೆ ಸರ್ ಇಸ್ಕೊ ಯಾವಾಗ ಮಾಡಿದ್ರು. ನಾವೇನಾದ್ರು ಹೇಳಿ ಕೊಡ್ಸಿದ್ರೆ ನಮ್ಮ ತಪ್ಪು.
ಕಡೆ ಮಾಡ್ತೀವಿ, ಒಂದು ಐದು ನಿಮಿಷ ಮಾಡ್ತೀವಿ.
ಏ ಇಷ್ಟೇ ಈಗ ನೀವು ಹೇಳಿದ ಒಂದು ಐನೂರು ರೂಪಾಯಿ
ಅವ್ರು ಏನ್ ಹೇಳ್ತಾರೆ ಗೊತ್ತಾ, ಒಳಗಡೆ ಕೊಡ್ಬೇಕು ಅಂತ ಹೇಳ್ತಾರೆ.
ಸಿ ಎಲ್ಲಾರು ಹೇಳೋದು ವಕೀಲ್ರೆ.
ಯಾರು
ಈಗ ನೀವು ಯಾರ ಹೆಸರು ಹೇಳೋದು, ಸಬ್ ಹೆಸರು ಹೇಳಿ ಇಸ್ಕೊಂಬೇಕು. ಯಾರೋ ಆಫೀಸ್ಗೆ ಹೋದ್ರೆ ಅವ್ರ ಆಫೀಸ್ನ ಹೆಸರು ಹೇಳ್ತಾರೆ, ಅವ್ರಿಗೆ ಕೊಡ್ಬೇಕು ಸರ್ ಅಂತಾರೆ. ಹಾ, ಈಗ ನಾನು ಹೇಳ್ದಲ್ಲ, ಮದುವೆಯಿಂದ ನಾನು ಹೇಳ್ದಲ್ಲ ಸಾವಿರ ರೂಪಾಯಿ ಇಸ್ಕೊಂತಾರೆ, ಐನೂರ ಐವತ್ತು ರೂಪಾಯಿ ನಮ್ಮ ಹತ್ರ ಇಸ್ಕೊಂಡಿದ್ದಾರೆ. ಹಾ
ಮಲ್ಲಣ್ಣರು ಕಾರ್ಪೊರೇಷನ್ ವಿಸಿಟ್ ಮಾಡ್ತಾರೆ. ಕಾರ್ಪೊರೇಷನ್ ಅಲ್ಲಿರೋಷ್ಟು ಅಷ್ಟು ಎಲ್ಲಿ ಕೇಳ್ರಿ, ಹೌದಾ ಸರ್?
ಅಲ್ಲ ಈಗ ಹ್ಮ್ ಹೌದು
ಈ ಸೊತ್ತಿಗೆ ಕೊಡದೆ ಏಳು ದಿನ ಸರ್, ಅಯ್ಯೋ ಆರು ತಿಂಗಳಾಯ್ತು ಸರ್, ಈ ಸೊತ್ತು ಕೊಟ್ಟಿಲ್ಲ, ಫೀಸ್ ಕೊಟ್ಟಿಲ್ಲ ಅಂತೇಳಿ ಅಲ್ಲಿಗೆ ಸ್ಟಾಪ್ ಮಾಡಿದೆ. ಮೊನ್ನೆ ಹೋಗಿ ಗಲಾಟೆ ಮಾಡಿ ಬೈದು ಬಂದಿದೆ. ಆ ಈರಮ್ಮ ಅಂತ ಹೊಸದ ಬಂದ ಸರ್, ಯಾರು ಕೊಟ್ಟೇ ಇಲ್ಲ. ಏನ್ ಮಾಡ್ತೀರಿ ಸರ್?
ಆಯ್ತು ಸರ್.
ಸರ್, ನಿಮ್ಮದು I D card ಹಾಕ್ಕೊಳ್ರಿ ಸರ್.
ಬರ್ತೀರಿ ಸರ್?
ನಿಮಗೆ ಗೊತ್ತು, ನಮಗೆ ಹೆಸರು ಗೊತ್ತಾಗ್ತಾ ಇಲ್ಲ, ನಾವು ಅದನ್ನೇ ಪ್ರಶ್ನೆ ಮಾಡ್ತಾ ಇದ್ವಿ.
I D card ಹಾಕ್ತೀನಿ ಸಾಕಾಗಪ್ಪ ತಮ್ಮ, ನೀನು ಹಿಂಗಂತಿ, ನೀನು ಹೇಳ್ದವಾಗ ನಾ ಬೆಳಿಗ್ಗೆ ಹತ್ತು ಬಂದ್ರೆ ರಾತ್ರಿ ಎಂಟೂವರೆ ಒಂಬತ್ತು ಆಗ್ತೈತೆ
ಹಾಂ ಹಾಂ
ಸರ್,
ಎಂಟು ಗಂಟೆ
ಆಫೀಸು.
ಈಗ ನೈನ್ ಟು ಸಿಕ್ಸ್ ಮಾಡಿದ್ರೆ ಹೆಂಗೆ?
ಆಯ್ತು.
ಎಲ್ಲಿ ಸರ್?
ಸರ್ಕಾರದ ಆದೇಶ ಐತಲ್ಲ, ಅದೇ ಒಂಬತ್ತರಿಂದ ಆರು ಗಂಟೆವರೆಗೂ ಇನ್ನೂ ಇಂಪ್ಲಿಮೆಂಟ್ ಆಗಿಲ್ಲ ಅದು.
ಯಾವಾಗ ನಾ ಬರ್ಬೇಕ ಸರ್?
ಸಾಟರ್ಡೆ
ಹೋದ ವರ್ಷ ಇತ್ತು ಸರ್, ಹೋದ ವರ್ಷ
ಈಗ
ಸಾಟರ್ಡೆ ಸಂಡೇನೂ
ಇತ್ತು
ಆಮೇಲೆ ಸರ್, ಇಲ್ಲಿ
ರಜೆ ಇಲ್ಲ
ಸರ್. ಮೂರು ತಿಂಗಳು ಅಷ್ಟೇ ಇತ್ತು ಅದು, ಮೂರು ತಿಂಗಳು ಅಷ್ಟೇ ಇತ್ತು ಸರ್.
ನಿಮ್ಮದು ಒಂದು ಬೋರ್ಡ್ ಆದ್ರೆ ಹಾಕ್ಕೊಳ್ರಿ, ಗೊತ್ತಾಗುತ್ತೆ, ಹೆಸರು ಹೆಸರು ಗೊತ್ತಾಗುತ್ತೆ. ನಮ್ಮ ಯಾರನ್ನು ಓದಿಲ್ದಾರ ಬಂದರೆ.
ಅಲ್ಲೈತ್ರಿ ಚೇಂಬರು.
ನೀವು ಇಲ್ಲಿ ಬಂದ್ಬಿಟ್ರಿ, ಇದು ಕ್ಯಾಬಿನ್
ಹೌದಾ?
ಹಾ, ನೀವು ಸಾಹೇಬ್ರು
ಇದು
ಏ ಅವ್ರ ಪರ್ಸನಲ್
ಬಂದಿದ್ದು ಕರೆದ, ನಾನೇನು ಪರ್ಸನಲ್ ಮಾತಾಡ್ಬೇಕು ಅಂತ.
ಓಕೆ,
ಹಾ
ಅಲ್ಲಿ ಜನತೆ ಎದುರಿಗೆ ಸುಮ್ಮನೆ ನಿಮ್ಮ ವರ್ಕ್ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳೋದು.
ಎಲ್ಲ ಅಲ್ಲೇ ಇದೆ ಪೂರ್ತಿ.
ಅಷ್ಟೇ ಅಷ್ಟೇ.
ಹ್ಞೂ
ಯಾಕೆ?
ಅವ್ರದ್ದು I D ಸಮೇತ ಐತೆ.
ಓಕೆ ಓಕೆ,
ಆಯ್ತು ಸರ್.
ಬರ್ ಸರ್.
ಹಾಂ,
ತಡ್ರಿ, ಕೊಡ್ತಾರೆ.
ಅವ್ರು ಕೊಡ್ತಾರೆ ಹೋಗ್ರಿ, ಬರ್ತಾರೆ, ಅರ್ಜಿ ಕೊಡ್ತಾರೆ ಹೋಗ್ರಿ.
ಬರ್ಕೊಟ್ಟು
ನಿಮ್ಮ ಹೆಸರು ಗೊತ್ತಾಗಲಿಲ್ಲ ಸರ್.
ರಾಮಕೃಷ್ಣ ಅಂತ.
Ramakrishna sir.
Sir, ತಾವೇನು ಆಕ್ಷನ್ ತಗೊಂತೀರಂತ ನಮಗೆ ಅದೇ ಥರ ರೈಟಿಂಗಲ್ಲೇ ಕೊಡಬೇಕು ಸರ್. ನೀವು ಆಕ್ಷನ್ ತಗೊಂಡಿದ್ದೀರಿಲ್ಲ ಅಂತ ನಾವು ಮತ್ತೆ ಬರ್ತೀವಿ ನಾವು.
ಹಾಂ,
Received received ತಗೊಂಡು ಮತ್ತೆ ಬರ್ತೀವಿ ಸರ್, ನಮಗೆ ಬರ್ತೀವಿ.
action received ಕೇಳಿ ನಾವು ಮತ್ತೆ ಬರ್ತೀವಿ ನಾವು. ಆಕ್ಷನ್ ಏನು ತೊಗೊಂಡಿರಂತ ಕೇಳ
ಅಲ್ರಿ, ಅರ್ಜಿ ಕೊಟ್ಮೇಲೆ ಅವ್ನಿಗೇನೋ ನೋಟಿಸ್ ಕೊಡ್ತೀವಿ, ಅವನೇನೋ ಉತ್ತರ ಕೊಡ್ತಾರೆ ಕೇಳ್ತೀವಿ.
ಹ್ಞೂ ಹ್ಞೂ
ಹಾಂ, ಈಗ ನೀವು ಕೊಟ್ಟರೆ ನಿಮ್ಗೆ ತಪ್ಪಲ್ವ ಈಗ ಅಂತ ಅವ್ರನ್ನ ಈಗ ನಾವು ಕೇಳಿದ್ ನೀವೇನು ಹೇಳ್ತೀರಿ ಈಗ?
ಸರ್.
ಹಾಂ, ಅಲ್ವೋ ತಮ್ಮ ತಡೆ, ನೀನು ಅಲ್ರಿ ಒಂದು ನಿಮಿಷ ನಾ ಕೇಳ್ತೀನಿ, ನೀನು ದುಡ್ಡು ಕೊಟ್ಟು ನಮ್ಮ ಅಲ್ರಿ ನನಗೆ ನೀನು ದುಡ್ಡು ಕೊಟ್ಟು ನಾನು
ಸಾರ್ವಜನಿಕರು ಸಾರ್ವಜನಿಕರು ಹಲವಾರು ಜನ ಕೊಡ್ತಿದ್ರೆ ಕೊಡ್ತಾ ಕೊಡೋದಲ್ಲಿ ಕೆಲಸ ಮಾಡ್ಕೊಡ್ತಾ ಇಲ್ಲ. ನಮ್ಮ ತಪ್ಪು ಅಂತ ಅಂತಲ್ಲ, ನಾವು ಕೊಡ್ತಾ ಇಲ್ಲ,
ಸರ್ ಸರ್ ಒಂದು ನಿಮಿಷ,
ಕೇಳ್ಬೋದು.
ನಾವು ಕೊಡ್ತಾ ಇಲ್ಲ ಸ್ವಾಮಿ.
ಒಂದು ಮಾತು
ಇಲ್ಲಿ
ಹಾಂ
ಹೇಳ್ತೀನಿ ಕೇಳಿ.
ಈಗ ಆಗೈತೆ,
ಸಾರ್ವಜನಿಕರು ಇಸ್ಕೊಂತ ಇರೋದು, ಕೆಲಸ ಮಾಡ್ಕೊಡ್ತಾ
ಹಾಂ,
ಅವ್ರ ಆಕ್ಷನ್ ತಗೊಳ್ರಿ.
ಇಲ್ಲ ಅಂತ ಹೇಳಿ ಇಸ್ಕೊಂತ ಇರೋದು.
ಯಾರು ಇಸ್ಕೊಂತಾರೆ?
ನೀ ದುಡ್ಡು ದುಡ್ಡು ಕೊಟ್ಟು ಇಲ್ಲಿ ರೆಕಾರ್ಡಿಂಗ್ ಅಲ್ಲಿ ಏನಂತ ತೋರಿಸ್ಲ ನಿಮಗೆ, ಏನ್ ಮಾತಾಡಿದಾರೆ ಅವ್ರಂತ ಅವರು.
ಯಾರು ಇಸ್ಕೊಂತಾರೆ? ಹಾಂ, ಯಾರು ಅಲ್ರಿ, ಯಾರೋ ಪಬ್ಲಿಕ್ ಇಸ್ಕ ನಾನ್ ಜವಾಬ್ದಾರಿ ಏನ್ರಿ ಹೋಗಿಲ್ರಿ ಯಾರು?
ನೀವು
ಈಗ ನನ್ನ ಹತ್ರ ಬಂದು ಯಾರು
ಪಬ್ಲಿಕ್ ಸರ್ವೆಂಟ್ ಅವರು ಅವರು
ಏ ಕಾಂಟ್ರಾಕ್ಟ್ ಬೇಸಿಕ್ ಅಂತ
ಅವನು ಕಂಪ್ಯೂಟರ್ ಆಪರೇಟ್ರು.
ಕಾಂಪೌಂಡ್ ಕಂಪ್ಯೂಟರ್ ಆಪರೇಟರ್.
ಹಾಂ, ನೀವು ಅವ್ರಿಗೆ ಕೊಡೋದೇನಿತ್ತು? ನನಗಿಲ್ಲ ಸಬ್ರಿಸ್ಟ್ರು ಸೊ ಅಪ್ಲಿಕೇಶನ್ ಕೊಟ್ಟು ಇನ್ಸಿಲ್ ಮಾಡ್ಸ್ಕೊಂಡು
ಹ್ಞೂ ಹ್ಞೂ
ಸರ್. ಸರ್ ಒಂದು ನಿಮಿಷ, ಇ ಸಿ ಒಂದು ನಿಮಿಷ ಆಯ್ತು, ಒಂದು ನಿಮಿಷ ಗೊತ್ತಾಯ್ತು ಸರ್.
ಕಟ್ಟಿದ್ ಅಲ್ರಿ. ನೀವು ಕೇಳೋ ಮುಷ್ಟ್ರು ನಾ ಹೆಂಗ ಅನ್ನುತ್ತೆ? ನೀವು ನನ್ ಕೇಳಿ ಸರ್, ನೀವು ಹೇಳಿದ್ರೆ ಒಂದು ದುಡ್ಡು ಇಸ್ಕೊಂಡ್ರೆ ತಪ್ಪು ಏನ್ರ?
ನಾವು ಹೇಳೋ ತಗೊಂಡು ಕೇಳಿ ಸರ್.
ಹಾಂ
ಈಗ ಇ ಸಿ ತೆಗೆಸ್ಕೊಡೋಣ ಅಂತಂದೇಳಿ ಕೇಳಿದಾರೆ ನಮ್ಮ ಹುಡುಗ ಒಬ್ನು. ಕೇಳಿದಾಗ ಏನಾಯ್ತು ತಡ್ರಿ ಒಂದು ನಿಮಿಷ, ತೆಗೆಸ್ಕೊಟ್ಟಿದ್ದಾರೆ. ಅವಾಗ ಕೊಟ್ಟಾಗ ತಗೊಳಪ್ಪ ಇ ಸಿ ಅಂದ, ಹಣ ಮತ್ತೆ ಎಷ್ಟು ಐನೂರು ರೂಪಾಯಿ ಕೊಡಲೇಬೇಕು ಅಂತ ಕೇಳಿದರು. ಯಾಕೆಂದರೆ ಇ ಸಿ ಕೊಡ್ರಿ ಅಂತ, ಯಾಕೆಂದರೆ ಇಲ್ಲಿರೋಂಥ ಅಧಿಕಾರಿನ ಇ ಸಿ ಕೊಡ್ರಿ ಅಂತ ಕೇಳೋದು ಸಹಜ. ಅವರು ಅವ್ರ ಡಿಪಾರ್ಟ್ಮೆಂಟ್ನಾಗ ಇರ್ತಾರೆ, ನಿಮ್ಮ ಡಿಪಾರ್ಟ್ಮೆಂಟ್ ಇರ್ತಾರೆ. ಕೇಳಿದ್ವಿ, ಅವರು ಐನೂರು ರೂಪಾಯಿ ಕೇಳಿದ್ರು. ಬೇಡ ಇಸ್ಕೊಂಡ್ಲಿ, ಅವ್ರದ್ದು ಏನು ಫೀಸ್ ಇದೆ ಗೌರ್ಮೆಂಟ್ ಫೀಸು ಐವತ್ತು ರೂಪಾಯಿ ಐತೆ ಅಂತ ಹೇಳಿದ್ರು. ಅದನ್ನ ಓಕೆ. ಇವತ್ತು ಬಡವರು ಎಲ್ಲರ ಹತ್ರನೂ ಐನೂರು ಐನೂರು ರೂಪಾಯಿ ಕಲೆಕ್ಟ್ ಮಾಡಿ ದುಡ್ಡು ಇಲ್ದರೆ ಬರ್ತಾರೆ. ಅವಾಗ ಅದಕ್ಕೆ ನಾವು ಯೋಚನೆ ಮಾಡಬೇಕಾಗುತ್ತೆ ಅನ್ನೋದು ಉದ್ದೇಶ
ಈ ಸ್ವಾಮಿ, ನೀವು ಯಾರಿಗೆ ಕರ್ಮ ಕಾಣಬೇಕು ಸರಿ? ಫೀಸ್ ಎಷ್ಟು ಮೊನ್ನೆ ಹೇಳ್ದಲ್ಲ ಒಬ್ಬ, ಏನು ಸರ್ ನಲ್ವತ್ತು ರೂಪಾಯಿ ಫೀಸ್ ಇನ್ನೂರು ಕೇಳ್ದಪ್ಪ ನನ್ನ ಹತ್ರ. ಸರ್ ಎಷ್ಟು ನೋಡಪ್ಪ, ನಲ್ವತ್ತು ರೂಪಾಯಿ ಫೀಸ್ ನೀನು ಅಪ್ಲೋಡ್ ಮಾಡಿ ಇಪ್ಪತ್ತು ರೂಪಾಯಿ ಇಸ್ಕೊಂಡು ಅವನೇನಂದ್ರೆ ನಾನು ಮಾಡಲ್ಲ ನೋಡಪ್ಪ, ನೀನೆಲ್ಲ ಮಾಡ್ಸ್ಕೊಂಬರೋದು.
ಸರ್. ಈಗ ಎಂಪ್ಲಾಯ್ ಅವರು ಅವ್ರಿಗೆ ಗೊತ್ತಿದೆಯಲ್ವಾ, ಗೌರ್ಮೆಂಟ್ ಎಂಪ್ಲಾಯ್ ಅಲ್ವ ಅವರು, ಇಷ್ಟೈತೆ ಫೀಸ್ ಅಂತ.
ಯಾರು ಕಂಪ್ಯೂಟರ್ ಆಪ್ರೇಟರ್ ಅವನು?
ಅದೇ ಪ್ರೈವೇಟು ಅವರು ಇಲ್ಲಿ ವರ್ಕ್ ಮಾಡ್ತಿರ್ಬೇಕಾದ್ರೆ ಗೌರ್ಮೆಂಟ್ ಫೀಸ್ ಇಷ್ಟಿರುತ್ತೆ ಗೊತ್ತಿರುತ್ತೆ ಅವ್ರಿಗೆ.
ಹ್ಞೂ, ಯಾರಿಗೆ ನೀವು ಯಾರಿಗೆ ಕೇಳ್ಬೇಕ್ರಿ ಇವ್ರೆ?
ಅವ್ರಿಗೆ ಅಲ್ಲ, ಅವ್ರಿಗೆ ಕೇಳಬೇಕು.
ನೀವು ಅವ್ರನ್ನ ನೋಡಪ್ಪ ಹಿಂಗೆ ಇಸ್ಕೊಂಡೆ ಅಲ್ಲ, ನೀವು ಐನೂರು ರೂಪಾಯಿ ಇಸ್ಕೊಂಡಪ್ಪ ಫೀಸ್ ಎಷ್ಟು ರಸೀದಿ ಕೊಡಪ್ಪ ಅಂತ ಕೇಳ್ಬೇಕು.
ನಿಮ್ಮ ಹತ್ರ ನಾವು ಒಂದು ಕೇಳಲ್ಲ.
ನೀವು ಯಾರು ಕೇಳ್ಬೇಕು ಅದನ್ನ?
ಕ್ಲೋಸ್ ಆಗಿತ್ತು, ನಾವು ಹೋದ್ವಿ, ಅದಕ್ಕೆ ಈಗ ಬಂದ್ವಿ.
ಹಾಂ, ಮತ್ತೆ ಅವನಿಗೆ ಕೊಟ್ಟು ನೀವು ನನ್ನ ಹತ್ರ ಬಂದು ಸಾವಿರ ಐನೂರು ಇಸ್ಕೊಂಡ ಅಂದ್ರೆ ನಾನು
ಸ ಈಗ ಮುಗಿದೋಯ
ಆಯ್ತು ಆಯ್ತು,
ಜವಾಬ್ದಾರಿ ಏನ್ರಿ?
ಸರ್, ಇನ್ಮೇಲೆ ಆ ರೀತಿ ಆಗಬಾರ್ದು ಅಂತ
ಇಸ್ಕೊಂಬಂತ ಹೇಳ್ರಿ, ರೆಸಿಪ್ಟ್ ಇಸ್ಕೊಂಡು ಕಂಪ್ಲೇಂಟ್ ಮಾಡ್ತಿದ್ದೀವಿ, ಮಾಡೋಣ.
ಅವ್ರು ಕಾಂಟ್ರಾಕ್ಟ್ ಬೇಸಿಕ್ ಅಂತ ಇಲ್ಲಿ ವರ್ಕರ್ ಅಲ್ಲ ಅಂದ್ರೆ
ಹಾಂ, ಇದ್ದಾರೆ ಇದ್ದಾರೆ
ಔಟ್ಸೋರ್ಸು ಇಂಥವನ್ನ ಆಗದಿರಂಗೆ ಅವಾಯ್ಡ್ ಮಾಡಿ.
ಪಬ್ಲಿಕ್ ಸರ್ವೆಂಟ್ ಅಲ್ಲ,
ಅಷ್ಟೇ.
ಇಲ್ರಿ, ಹೊರಗೆ ಇಸ್ಕೊಂಡ್ರೆ ನಾನು ನಾನೇನು
ನಿಮ್ ಗಮನಕ್ಕೆ ಯಾವಾಗ ಬಂದಿಲ್ಲ
ಅಲ್ಲ, ನಿಮ್ಮಲ್ಲಿ ಆಪರೇಟರ್ ಅಲ್ವಾ
ಮಾಡೋಕ್ಕಾಗತ್ತೆ ರೀ?
ಸರ್, ನಿಮ್ ಗಮನಕ್ಕೆ
ಅವನು?
ಆಪ್ರೇಟರ್ ಆಯ್ತು ಇಸ್ಕೊಂಡೆ, ಬೇರೆ ಮಾಡ್ತೀನಿ.
ಹೊರಗಿನ ಹೊರಗಿನ ನಾವು ಕೇಳಕ್ಕಾಗಲ್ಲ.
ಬೇರೆ ನಾವು ಸರ್ ನಾವು ಕೇಳೋಕ್ಕಲ್ಲ.
ಅವ್ರು ಎಂಪ್ಲಾಯ್ ಆಗಿರೋದಕ್ಕೆ ಕೇಳ್ತಾ ಇದ್ದೇವೆ ನಾವು. ಹೊರಗಿನ ಆದ್ರೆ ನಾವು ಹೊರಗಿನ
ಎಂಪ್ಲಾಯ್ ಅಲ್ಲ ಅಂತ ಅವರು.
ಹೊರಗಿನ ನಾವೇ ಮಾಡ ಈಗ.
ಮಾಡ್ತಿದ್ವಿ.
ಎಂಪ್ಲಾಯ್ ಏ ಇಲ್ಲ ಇಲ್ಲ, ಕಾಂಟ್ರಾಕ್ಟ್ ಬೇಸಿಕ್ ಅವ್ರಿಗೆ ಮಾತಾಡಿದಾರಲ್ಲ ವಿಡಿಯೋದಲ್ಲಿ, ಕಾಂಟ್ರಾಕ್ಟ್ ಬೇಸಿಕ್ ಹೇಳಿ
ಮತ್ತು ಅವ್ರು ಎಂಪ್ಲಾಯ್ ಅಲ್ಲ ಅಂತಾರೆ, ಕಾಂಟ್ರಾಕ್ಟ್ ಬೇಸಿಕ್ ಅಂತ. ಮತ್ತು ಅವ್ರು ಸರ್ಕಾರದ ಅಂಡರಲ್ಲಿ ಬರಲ್ವಾ?
ಬರ್ತದೆ ಬರ್ತದೆ.
ಮತ್ತೆ
ಯಾವುದೋ ಒಂದು ಇದು ಏಜೆನ್ಸಿ ಏನು ಸರ್?
ಏಜೆನ್ಸಿ ಕಂಪ್ನಿ
ಹಾಂ ಹಾಂ,
ಯಾರ್ದಾಗ್ಲಿ ಸರ್ಕಾರ ಅವ್ರಿಗೆ ವಹಿಸಿದ ಮೇಲೆ ಅದು ಸರ್ಕಾರ ಸರ್ವೆಂಟೇ ಅವರು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅಷ್ಟಿಲ್ಲ ಸಬ್ ರಿಜಿಸ್ಟರ್ ಆಫೀಸಲ್ಲಿ ವರ್ಕ್ ಕೊಡೋಕೆ ಬರಲ್ಲ.
ಮಾಡಿ ಮಾಡಿ. ನೀವು ಮಾಡಿದ್ರಾ?
ಅಡ್ರೆಸ್ ನೀನು ಮಾಡಿನೇ, ಆಮೇಲೆ ಅವ್ರು ಮಾಡ್ತಾರೆ.
ಸರ್ ಮಾಡ್ರಿ
ಮಾಡ್ರಿ, ಎಲ್ಲರೂ ಮಾಡೋದು ಅದ್ರಾಗೇನು.
ಅಲ್ಲ, ಅವ್ರು ಮಾಡಲಿ, ಉಳಿದವ್ರು ಎಲ್ಲರೂ ಮಾಡ್ತಾರೆ. ಇಲ್ಲಿ ಮಾಡಿ ಯಾರು ಮಾತಾಡೋರು ಎಲ್ಲರೂ ಮಾಡ್ತಾರೆ.
ಸರ್, ಸ್ಟಾ ಇದು ಇದು ಮಾಡ್ತೀನಿ.